ನಮಸ್ತೆ, ನನ್ನ ಹೆಸರು ಲೋಕೇಶ್ ಅಂತೇಳಿ, ತಮ್ಮ ಹೆಸರು ಕುಮಾರ್ ಅಂತಲ್ವಾ?
ಹೌದು.
ಊರ ಹೆಸರು ಹೇಳ್ಬಿಡಿ ಸರ್ ತಮ್ಮ.
Hirahalli, HD Kote taluk.
HD Kote taluk, Hirahalli. Total ಎಷ್ಟು? 2000 ಗಿಡ ತಗೊಂಡಿದ್ರು. ಅದರಲ್ಲಿ 1600 ಗಿಡ ನಾಟಿ ಮಾಡಿ 400 ಗಿಡ ಇನ್ನೊಬ್ಬರು ಕೊಟ್ಟವ್ರೆ. ಏಲಕ್ಕಿ ಬಾಳೆ ಗಿಡಗಳು ನೋಡಿ, ಇದು ಈ ಥರ ಇದೆ. ಕಳೆನಾಶಕ ಈಗ ಹೊಡೆದಿದ್ದಾರೆ, ಏನು ತೊಂದರೆ ಏನಿಲ್ಲ. ಕಳೆದು ಗಿಡಕ್ಕೆ ಹಾರಿಲ್ಲ, ಹಾರ್ದಂಗೆ ಸರ್. ಇದು ಹಾರ್ದಂಗೆ ಹೆಂಗೆ ಹೊಡೆದ್ರಿ ಸರ್ ಇದಕ್ಕೆ?
ಇದು ಅದೇ ನಿಧಾನದಲ್ಲಿ ಕೈಲೇ ಸ್ಪ್ರೇ ಮಾಡಿರೋದು.
ಹಾಂ, ಕ್ಯಾನ್ಗೆ ಹಾಕು.
ಅದು ಕೈ ಕ್ಯಾನ್ ಎತ್ಕೊಂಡು ನಿಧಾನದಲ್ಲಿ ಅದು ಕವರ್ ಮಾಡಿ ಮಾಡಿರೋದು.
ಹಾಂ, ಕವರ್ ಮಾಡಿ. ಹಾಂ, ಬಾಳೆ ಗಿಡಕ್ಕೆ ಹಾರ್ದಂಗೆ ಮಾಡಿದರೆ ಯಾವ ಗಿಡಕ್ಕೂ ಡ್ಯಾಮೇಜ್ ಆಗಿಲ್ಲ.
ಹ್ಞೂ
ಆಮೇಲೆ ಈಗ ತೇವ ಇಲ್ಲಿ ನೋಡಿ, ಇಲ್ಲಿ ಇದು ಈಗ ಗುಣಿ ಕೆರೆದಂಗೆ ಮಾಡಿದ್ರು ಕೈಲಿ ನೋಡಿ. ಇದನ್ನು ಹಂಗೆ ಮಾಡಿ ಸರ್. ಇದನ್ನು ಅದೇನು ತೊಂದರೆ ಇಲ್ಲ. ಇದಕ್ಕೆ ಬನ್ನಿ ಸರ್. ಇದಕ್ಕೆ ಇಲ್ಲಿ ಒಂಚೂರು ಉಬ್ಬು ಆಗಿದೆ, ಒಂದು ನಿಮಿಷ ಹಂಗೆ. ಹಾಂ, ಮಾಡಿ ಸರ್ ಹಿಂಗೆ. ಇನ್ನೊಂಚೂರು ಒತ್ತಿಗೆ ಒತ್ತಿಗೆ ಒತ್ತಿಗೆ. ಹಾಂ, ಅಷ್ಟೇ. ಇನ್ನೊಂಚೂರು ಆಳ ಏನು. ಹಾಂ, ಮಾಡಿ, ಅಷ್ಟು ಮಾಡಿ, ಅಷ್ಟು ಮಾಡಿ ಮಾಡಿ. ಹಾಂ ಹಾಂ, ಅದು ಹಾಂ ಸಾಕು ಸರ್. ಇದು ಗುಣಿ ಗಾಳಿ ಆಡಂಗೆ ಮಾಡ್ತಕ್ಕಂಥದ್ದು, ಗಿಡಕ್ಕೆ ಗಾಳಿ ಆಡಂಗೆ ಮಾಡ್ತಕ್ಕಂಥದ್ದು. ಇಲ್ಲಿ ನೋಡಿ ಸರ್, ಈಗ ಇದಕ್ಕೆ ನೀರು ನೀವು ಆಲ್ರೆಡಿ ಈಗ ಬಿಟ್ಟಿದ್ರಿ, ಇಲ್ಲೆಲ್ಲ ಪಾಚಿ ಬಂದಿದೆ. ಇದು ಹೆಂಗೆ ಮಾಡಬೇಕು ಅಂತ, ಈ ಗಿಡದಿಂದ ಇಲ್ಲಿ ಈ ಮಣ್ಣು ತೆಗೆದ್ರಲ್ಲ, ಇದು ತೆಗೆದಾಕಿ ಸರ್ ಒಂಚೂರು ಹಂಗೇನೆ ಒಂದೇ ಒಂದು ಹಾಂ, ಅಷ್ಟೇ.
ಹ್ಞೂ
ಈ ಮಣ್ಣು ತಗೊಳ್ಳಿ, ಒಳಗಡೆ ಮಣ್ಣು. ಹಾಂ, ಸುಮ್ಮನೆ ಒಂದು ಸರಿ ಮುದ್ದೆ ಅಮ್ಕಂಗೆ ಅಮ್ಕಿ. ಹಾಂ, ಅಷ್ಟೇ. ಇಷ್ಟು ಅಮ್ಕರೆ ಇನ್ನು 4 ದಿನ ನೀರು ಕೊಡೋಂಗಿಲ್ಲ ಸರ್ ಈ ಥರ ಆದರೆ.
ಹ್ಞೂ
ಏಕೆಂದರೆ ಗಿಡದ ಹೊತ್ತಿಲಿ ತೇವ ಇದೆ.
ಹ್ಞೂ ಹ್ಞೂ
ಸೊ ಮೇಲ್ಗಡೆ ಮುಸ್ರೆ ಮಾತ್ರ ಇಲ್ಲಿ ನೋಡಿ ಒಣಗೋದಂಗೆ ಕಾಣಿಸ್ತದೆ. ಇದು ಇಲ್ಲಿ ಒಣಗೋದಂಗೆ ಕಾಣಿಸ್ತದೆ.
ಹಾಂ
ಇಲ್ಲಿ ತೇವ ಇರೋದ್ರಿಂದ ಈ ಥರ ಗುಣಿ ಕುಕ್ತಂಗೆ ಮಾಡಿದ್ರೆ ಗಿಡಗಳು ಚೆನ್ನಾಗಿ ಬರ್ತವೆ.
ಹಾಂ ಹಾಂ ಬಿಡಿ ಬಿಡಿ, ಅದು ಬೇಡವಾ?
ಇದು ಎರಡನೇ ಮರಿ ಬೇಡ ಬಿಡೋದು.
ಹಾಂ,
ನೋಡಿ, ಇದು ಕಳೆನಾಶಕನ ಇಲ್ಲಿ ಹೊಡ್ಕೊಂಡಿದ್ದಾರೆ. ಆ್ಯಕ್ಚುಲಿ ಕಳೆನಾಶಕ ಹೊಡೆದ್ರೆ ಭೂಮಿ ಹೋಯ್ತದೆ. ಕಳೆನಾಶಕ ಹೊಡಿಬೇಡಿ, ಕೈಲಿ ತೆಗಿರಿ ಅಂತೀವಿ. ಲೇಬರ್ ಇಲ್ದ ಕಾರಣ ಇವರು ಹೊಡೆದಿದ್ದಾರೆ. ಸೊ ಗಿಡಗಳು ಈಗ ಎಷ್ಟು ದಿನ ಆಯಿತು ಸರ್ ನೀವು ತಗೊಂಬಂದೆ?
ಒಂದು ತಿಂಗಳ ಮೇಲೆ 4 ದಿನ ಆಗಿದೆ.
ಒಂದು ತಿಂಗಳ ಮೇಲೆ 4 ದಿನ ಆಗಿದೆ. ನೋಡಿ, ಇಷ್ಟು ಡೆವಲಪ್ ಆಗಿದೆ. ಎಲ್ಲ ದೊಡ್ಡ ಗಿಡ ಬೇಕು, ದೊಡ್ಡ ಗಿಡ ಬೇಕು ಅಂತಾರೆ. ದೊಡ್ಡ ಗಿಡ ತಗೊಂಡ್ರೆ ಏನಾಗುತ್ತೆ ನೋಡಿ, ಈ ಥರ ಗರಿ ಒಣಗಿ ಆಮೇಲೆ ಕಣ್ಣು ಬರಬೇಕು.
ಹ್ಞೂ
1 2 3 4 ಎಲೆ ಬರ್ತಾಯಿದೆ.
ಹ್ಞೂ ಹ್ಞೂ
ಸೊ ನೋಡಿ, ಇಲ್ಲಿ ದೊಡ್ಡ ಎಲೆ ಒಣಗಿ ಬರ್ತಾ ಇರೋದು ಇದು. 1 2 3 4, ಇದು 5ನೇ ಎಲೆ ಇದು. ಇದು ಟೋಟಲು ಇದು ಸುಳಿ ಸೇರಿದ್ರೆ 5ನೇ ಎಲೆ ಇದು. ಇದು ಎಲ್ಲ ಫುಲ್ ಬರ್ತಾಯಿದೆ, ಎಲ್ಲ ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದು ಒಣಗೋಗಿದ್ರೆ ಹೋಗದೆ ಅಂತ ಅಂದ್ಕೊಂಡಿದ್ರಿ ನೀವು, ಬಟ್ ಇದು ಬರ್ತಾಯಿದೆ. ಇದು ಇದಕ್ಕೆ ನೀರು ಜಾಸ್ತಿಯಾಗಿ ಹಂಗೆ ಆಗಿದೆ.
ಹ್ಞೂ
ಜೊತೆ ಇಲ್ಲಿ ಬೆಳ್ಳಗಾಗಿದೆ ನೋಡಿ ಗಿಡ.
ಹ್ಞೂ ಹ್ಞೂ
ಇದು ಈ ಬೆಳ್ಳಗಾಗಿದೆ ಅಲ್ಲ, ಇದು ಸೂರ್ಯನ ಕಿರಣಕ್ಕೆ ಬರ್ನಾಗಿರೋದು, ಏನೂ ಆಗಿಲ್ಲ.
ಹ್ಞೂ ಹ್ಞೂ
ಈ ಬೆಳ್ಳಗಾಗಿದೆ ಅಂದರೆ ಇಲ್ಲಿನ ಶೀತ ಜಾಸ್ತಿಯಾಗಿ ಬೇರ್ ಕೊಳ್ತಿದೆ.
ಹಾಂ ಹಾಂ
ಸೊ ಹಂಗಾಗಿ ಆಹಾರ ತಗೊಳಕ್ಕಾಯ್ತಲ್ಲ. ಈಗ ಅಲ್ಲಿ ಮಾಡಿದಲ್ಲ ಗುಣಿ ಕುಗ್ತಂಗೆ ಇದನ್ನು ಹಂಗೆ ಮಾಡಿ ಸರ್.
ಹಾಂ
ಇದನ್ನು ಅಷ್ಟು ಬಿಡಿಸ್ಬೇಕು, ಅಷ್ಟು ಫ್ರೀಯಾಗಿರ್ಬೇಕು. ಇಲ್ಲಿ ಚೂರು ಆಳ ಮಾಡಿ ಆ ಗಿಡದ ಹೊತ್ತಿಲಿ.
ಜಾಸ್ತಿ ಮಾಡಬೇಡಿ, ನೀರು ನಿಂತ್ಕೊಳ್ಳಂಗೆ.
ಹ್ಞೂ ಮಾಡು.
ಹಾಂ, ಇಷ್ಟು ಮಾಡಬೇಕು. ಇಷ್ಟು ಮಾಡಿದ್ರೆ ಸಾಕು. ಇಷ್ಟು ಮಾಡಿದ್ರೆ ನೀಟಾಗಿ ಗಿಡಕ್ಕೂ ಕತ್ತಿನ ತನಕ ಮುಚ್ಕೊಳ್ದಂಗೆ ಆಗುತ್ತೆ. ಎಲೆ ಎಲ್ಲ ಬರ್ತಾಯಿದೆ, ಬಾಕಿ ಎಲ್ಲ ಬರ್ತಾಯಿದೆ ನೋಡಿ.
ಹ್ಞೂ
ಇದು ಎತ್ತರವಾಗಿದೆ, ಬೇಗ ಫಾಸ್ಟಾಗಿ ಬಂದಿದೆ. ನೀರು ಆ ಕಡೆ ಈ ಕಡೆ ಡ್ರೈನಲ್ಲಿ ಹೊಂಟೋಯ್ತದೆ.
ಹಾಂ ಹಾಂ ಹಾಂ
ಅದೇ ಇದು ಕುತ್ತಿಗೆ ತಕ್ಕ ಬರ್ತದೆ ನೀರು, ಅದಕ್ಕೆ ಡೆವಲಪ್ ಆಗಿಲ್ಲ.
ಹ್ಞೂ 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 ಸರಿ ಸರಿ.
ಎಲ್ಲಿಗೆ ನೀರು ಹೋಗಿಲ್ಲ ಅಲ್ಲಿ ಗಿಡ ಚೆನ್ನಾಗವೆ ನೋಡಿ ಬೇಕಾರೆ.
ಹಾಂ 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 ಇದು ಲೇಟಾಗಿ ಮಾಡಿದ್ದು ನಾವು ಇದನ್ನು.
ನೋಡಿ ಇದು ನೋಡಿ, ಇಲ್ಲಿಗೆ ನೀರು ಕಡಿಮೆ, ಗಿಡ ಡೆವಲಪ್ ಆಗಿಲ್ವಾ?
ಹ್ಞೂ ಹ್ಞೂ ಹ್ಞೂ
ಅಂದರೆ ನೀರು ಕಡಿಮೆ ಕೊಟ್ಟಷ್ಟು ಗಿಡ ಚೆನ್ನಾಗಿ ಬರ್ತದೆ ಅನ್ನೋಕ್ಕೆ ಉದಾಹರಣೆ ಇದು.
ಹ್ಞೂ ಹ್ಞೂ
ನೀರು ಜಾಸ್ತಿ ಕೊಟ್ಟರೆ ಡೆವಲಪ್ ಆಗಲ್ಲ.
ಹಾಂ ಹಾಂ
ನೋಡಿ, ಈ ಲೈನೆಲ್ಲ ಚೆನ್ನಾಗಿ ಈ ಕಡೆ ಎಲ್ಲ ಡ್ರೈ ಆಗೋದ್ರಿಂದ ಎಳ್ಕೊತಾ ಇದೆ, ಬರ್ತಾ ಇದೆ.
ಹ್ಞೂ
ಇದು ಎಲ್ಲ ಗಿಡ ಚೆನ್ನಾಗಿದೆ.
ಹ್ಞೂ
ಎಲಕ್ಕಿ ಬಾಳೆ ಗಿಡ ನೋಡಿ, ಇವ್ರು ಕರಿ ಪೈಪಲ್ಲೇ ಮಾಡಿದ್ದಾರೆ, ಬ್ಲ್ಯಾಕ್ ಪೈಪಲ್ಲಿ ಮಾಡೋಕ್ಕಾಗಲ್ಲ ಅಂತಾರೆ ರೈತರು. ಕೆಲವರು ಈ ಕರಿ ಪೈಪನ್ನು ಯೂಸ್ ಮಾಡಿ ನೀರು ಇಲ್ಲಿ ಹನೀತದೆ, ವೇಸ್ಟ್ ಅದು ಎಲ್ಲಿಗೆ ಹೋಗುತ್ತೆ, ನಮ್ಮ ಜಮೀನಿಗೆ ಹೋಗ್ತದೆ ಅಷ್ಟೇ.
ಅದು ಎಲ್ಲಿ ಹೋಗ್ತದೆ, ನಮ್ಮ ಜಮೀನಲ್ಲೇ ಇರ್ತಲ್ಲ.
ಹಾಂ, ಕೊಟ್ಟಿಗೆ ಗೊಬ್ಬರ ಥರ ಸಾಕೊಂಡಿದ್ದಾರೆ ಹಾಕೋಕ್ಕೆ. ಕೊಟ್ಟಿಗೆ ಗೊಬ್ಬರನ ಈಗ ಗುಣಿ ಕುಕ್ಬಿಟ್ಟು ಈಗ ಏನು ಮಾಡಿ ಅಂತ ಅಂದರೆ ನೋಡಿ, ಇಷ್ಟು ದೂರದಲ್ಲಿ ಹಾಕ್ಸಿ, ಹಿಂಗೆ ಇಷ್ಟು ದೂರದಲ್ಲಿ ಹಿಂಗೆ ಸುತ್ತ ಒತ್ತಿ ಬುಡಕ್ಕೆ ಹಾಕ್ಸ್ಬೇಡಿ.
ಹಾಂ ಹೌದಾ? ಹಾಂ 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 ಹಾಂ
ನೀರನ್ನು ಒಂದು 2-3 ದಿನ ಆಫ್ ಮಾಡ್ಬೇಕು ಕಣವ್ರೆ. ಈಗ 5 ದಿನ ಗಂಟ ಏನು ಬಿಡೋ ಅವಶ್ಯಕತೆನೇ ಇಲ್ಲ ನೀರು.
5 ದಿನಗಳು ಬಿಡ್ಬೇಕು ನೀರು.
5 ದಿನ ಗಂಟ ನೀರು ಬಿಡಬೇಡಿ. ನೋಡಿ, ಇಷ್ಟು ಡೆವಲಪ್ಮೆಂಟ್ ಬರಬೇಕು ಈ ಗಿಡದಷ್ಟು.
ಹಾಂ ಹಾಂ
ಅಂದರೆ ನೋಡಿ, ಈ ಗಿಡಕ್ಕೆ ನೀರೇ ಇಲ್ಲ, ಆ್ಯಕ್ಚುಲಾಗಿ ನೀರೇ ಇಲ್ಲ ಇಲ್ಲಿ.
ಹ್ಞೂ
ಈ ಕಡೆ ಸೈಡಲ್ಲಿ ಮಾತ್ರ ಇಲ್ಲಿ ಒಂದು ಸ್ವಲ್ಪ ಬೀಳ್ತದೆ, ಅಲ್ಲಿದೆ.
ಹ್ಞೂ
ಅಥವಾ ನೀರು ಕಡಿಮೆ ಪ್ರಮಾಣದಲ್ಲಿ ಬೀಳಲಾಗಿ ಈ ಗಿಡ ಚೆನ್ನಾಗಿ ಡೆವಲಪ್ ಆಗೈತೆ.
ಹ್ಞೂ
ನೀರು ಅಲ್ಲಿ ಜಾಸ್ತಿ ಆಗೈತೆ ನೋಡಿ, ಅಲ್ಲಿ ಗುಣಿ ಇಲ್ಲಿ ಪಕ್ಕದಲ್ಲೇ ಇದೆ ನೋಡಿ.
ಹ್ಞೂ ಹ್ಞೂ
ಇಲ್ಲಿ ಅಲ್ಲಿ ಗುಣಿ ಒಳಗೆ ನೀರು ನಿಂತದೆ, ಗಿಡ ಡೆವಲಪ್ ಆಗಿಲ್ಲ.
ಹ್ಞೂ
ಆ ಪಕ್ಕದ ಮೇಲ್ ಮೇಲೆ ಬೀಳ್ತದೆ, ಅಲ್ಲಿ ಗುಣಿಲಿಲ್ಲ, ಹೊರಗಡೆ ಅವೆ ನೋಡಿ. ಇದು ಹೊರಗಡೆ ಇರಲಾಗಿ ನೀರು ದೂರದಲ್ಲಿ ಇರಲಾಗಿ ಗಿಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ ನೋಡಿ. ತೆಂಗು ಹಾಕಿದ್ದಾರೆ, ತೆಂಗು ಒಳಗಡೆ ಎಲ್ಲವೂ ಚೆನ್ನಾಗಿ ಬರ್ತಾ ಇದೆ. ಇದನ್ನೇನು ಮಾಡಬೇಕು ಅಂದರೆ ಇಲ್ಲಿ ನೋಡಿ, ಇದು ನೋಡಿ, ಇದು ಈ ಸುಳಿ ಈ ಥರ ಒಣಗೋದಕ್ಕೆ ಕಂಡಾಗ ಆ್ಯಕ್ಚುಲಿ ಇಲ್ಲಿಗೆ ಮುರಿದಾಕ್ಬೇಕು, ಬ್ಲೇಡಲ್ಲಿ ಕೂದಾಕ್ಬೇಕು ಇಲ್ಲಿಗೆ.
ಹ್ಞೂ ಹ್ಞೂ
ಇದೇನಾಗಿದೆ, ಯಾವಾಗ ಇಲ್ಲಿ ಸುಳಿ ಒರೆಯೋಕೆ ಬರ್ನಿಲ್ಲ, ಪಕ್ಕದಲ್ಲಿ ಮರಿ ಬಂದಿದೆ.
ಹ್ಞೂ ಹ್ಞೂ
ಇಲ್ಲಿ ಇದು ಗಿಂಟಾಕಿದ, ಇದು ಇಲ್ಲಿ ಇಲ್ಲಿಗೆ ಹಸ್ರದಲ್ಲ ಅಲ್ಲಿ ಗಿಂಟಾಕಿ ನೋಡಿ. ಹಿಂಗೆ ಗಿಂಟಾಕ್ತಾಗ ಇಲ್ಲಿ ಹಸ್ರಿದ್ರೆ ಇದು ಬಂದ್ಬಿಡ್ತದೆ ಗಿಡ.
ಹ್ಞೂ ಹೌದಾ? ನಮಗೆ ನೀರು ಯಾವಾಗ ಒಣಗಿಬಿಡ್ತಿದೇನೋ ಅನ್ನೋ ಬೈಕೆ ನಾವು ನೀರು ಬಿಡ್ತಾ ಇರೋದು.
ಇಲ್ಲ ಇಲ್ಲ, ತೇವಾಗಿ ಜಾಸ್ತಿ ಆಗಿ ಬೆಳಗಾಗಿರೋದು ಎಲೆ ನೋಡಿ.
ಹಾಂ ಹಾಂ ಹಾಂ
ಈಗ ಉದಾಹರಣೆ ಇಲ್ಲೇ ನೋಡಿ ಸರ್, ಈ ಗಿಡಗಳು ನೀರು ಜಾಸ್ತಿ ಇದೆ, ಹೆಂಗೆ ವೀಕ್ ಆಗವೆ.
ಅದೇ ಅದೇ ಇದು ಆಗಿದೆ. ಹ್ಞೂ ಹ್ಞೂ
ಈ ಇಲ್ಲಿರೋವು ನೀರು ಕಡಿಮೆ ಇರೋದ್ರಿಂದ ಬೆಳವಣಿಗೆ ಆಗಿಲ್ವಾ? ಇಲ್ಲಿ ನೋಡಿ, ಒಂದು 3 ಗಿಡನೇ ನೋಡಿ, ಇವನೇ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ.
ಹಾಂ ಹ್ಞೂ
ಅಂದರೆ ನೀರ ಕಡಿಮೆ ಪ್ರಮಾಣದಲ್ಲೇ ಕೊಡಬೇಕು, ಒಂದೇ ಸರಿ ಜಾಸ್ತಿ ಕೊಡಬಾರ್ದು.
ಹಾಂ ಹಾಂ ಇನ್ನೊಂದು 4-5 ದಿನ ನೀರು ಬಿಡೋದು ಬೇಡವಾ?
5 ದಿನ ನೀರು ಕೊಡಬೇಡಿ. ಇನ್ನು ಇದೇನೋ ಮಾಡಿದ್ದೀರಾ?
ಹಾಂ ಇಲ್ಲ, ನೀ ಇದು ಕೊಟ್ಟಿದ್ದು ಟ್ರಿಂಚಿಂಗ್ ಕೊಟ್ಟಿದ್ವಲ್ಲ, ಅದು ನೀರು ತುಂಬಿಟ್ಟಿದ್ವಿ.
ಹ್ಞೂ ಹ್ಞೂ
ಕರೆಂಟ್ ಕಮ್ಮಿ ಅಲ್ಲ.
ಹಾಂ, ಟೋಟಲ್ಲು ಎಷ್ಟು?
ನೋಡಿ, ಈ ಕಡೆ ಮಣ್ಣು ಕೊಟ್ಟಿದ್ದೀವಿ ನಾವು ಚೆನ್ನಾಗಿ.
ಹಾಂ, ಮಣ್ಣು.
ಇಲ್ಲಿ ಈಚೆಗೆ ಫಸ್ಟು ಇಲ್ಲಿಂದ ಈ ಮಣ್ಣು ಕೊಟ್ಟಿರೋದು ಚೆನ್ನಾಗಿ ಡೆವಲಪ್ ಆಗೋಯ್ತು.
ಹಾಂ ಹಾಂ, ಅದೇ ನೀರು ಮೇಲ್ಗಡೆ ಜಂಪ್ ಆಗೋಯ್ತಲ್ಲ.
ನೋಡಿ, ಇಲ್ಲಿ ನೋಡಿ, ಇಷ್ಟು ನೀರು ಕೊಟ್ಟು ನೀರ್ದ.
ಹೌದು. ಹ್ಞೂ, ಶೀತ ಮಣ್ಣು ಲೂಸ್ ಮಣ್ಣು ಯಾವಾಗ ಬಿಟ್ಟರೆ ಶೀತ ಅದು ಎಳ್ಕತ್ತು, ಅಲ್ಲಿ ಶೀತ ಎಳೆದಿಲ್ಲ ಅಷ್ಟೇ.
ಹಾಂ ಹಾಂ ಹಾಂ,
ಈಗ ಮಣ್ಣೇನು ಬಿಡೋಕೆ ಹೋಗೋದು ಬೇಡಿ, ಗುಣಿ ಕುಕ್ತಂಗೆ ಮಾಡಿ ಸಾಕು.
ಸರಿ.
ಮಣ್ಣು ಬಿಟ್ಬಿಡ್ತು ಅಂದರೆ ಆಮೇಲೆ ದಿಂಡು ಕಟ್ಟಬೇಕಾಗಿ ಬರ್ತದೆ.
ಹಾಂ ಹಾಂ
ಅದೆಲ್ಲ ಮಾಡೋದು ಬೇಡ, ಎರಡೆರಡು ಬೆಳೆ ಬೆಳೆಯೋಂಗೆ ಪ್ಲ್ಯಾನ್ ಮಾಡಿದ್ರೆ ಆಯಿತು.
ಹಾಂ
ನೋಡಿ, ಇಲ್ಲೆಲ್ಲ ಗುಣಿ ಕುಕ್ತಂಗೆಲ್ಲ ಮಾಡಿ ಬಂದಿದೆ, ಎಲ್ಲ ಗಿಡಗಳೆಲ್ಲ ಬಂದಿದೆ ಅಲ್ವಾ?
ಹಾಂ ಹಾಂ.
ಜೊತೆ VR organic nursery farm, KR Nagar, 9902038931 location ಅಂತೇಳಿ.
ಹೇಳಿ ಮುಂದೆ
ನಾವು HD ಕೋಟೆ ತಾಲೂಕು, ಅಲ್ಲಿಂದ 9 ಕಿಲೋಮೀಟ್ರ್ ದೂರ ಊರಿಗೆ ಬಂದು ಬಾಳೆ ಗಿಡ ತೊಗೊಬಂದಿದ್ರು ನಮ್ಮಲ್ಲಿ. ಇವರು ಬಂದು ಲ್ಯಾಂಡ್ ವಿಸಿಟ್ ಮಾಡಿ ಇವ್ರಿಗೆ ಗೊಬ್ಬರ ಔಷಧಿಗಳನ್ನ ರೆಕಮೆಂಡೇಷನ್ ಮಾಡ್ತಾಯಿದ್ದೀನಿ, ಏನೇನು ಕೊಡಬೇಕು ಅಂತೇಳಿ. ಇದ್ರ ಬೆಳವಣಿಗೆ ಬಗ್ಗೆ ಮಾಹಿತಿ ಕೊಟ್ಬಿಟ್ಟು ನೋಡಿಕೊಂಡು ಮಾಹಿತಿ ಕೊಡುವಂಥದ್ದು ನಾವು. ಇದು ಹೆಂಗೆ ಡೆವಲಪ್ ಆಗಿದೆ ಇಲ್ಲ ಏನು ಅಂತ ನೋಡಿ. ಈಗ ಜಮೀನು ಸುಮ್ಮನೆ ನಾವು ಬಂದು ಅಲ್ಲಿ ಅಂಚಲ್ಲಿ ನೋಡ್ಬಿಟ್ಟು ವಾಪಸ್ ಹೋಗಿಲ್ಲ, ಪೂರ್ತಿ ಜಮೀನನ್ನು ರೌಂಡ್ ಹೊಡಿತೀವಿ. ಈ ಜಮೀನು ಹೊಡೆದಾಗ ನೋಡಿ ಇಲ್ಲಿ ಶೀತ ಇಲ್ಲಿ ಜಾಸ್ತಿ ಆಗಿದೆ, ಇಷ್ಟೊಂದು ಶೀತ ಬೇಡ. ಇಲ್ಲಿ ನೋಡಿ, ಇಲ್ಲಿ ನೀರು ಹರಿತಾ ಇದೆ ನೋಡಿ ಫುಲ್ಲು. ಇಲ್ಲಿ ನೋಡಿ, ಇಲ್ಲೆಲ್ಲ ಪಾಚಿ ಬಂದ್ಬಿಟ್ಟೈತೆ. ಇಷ್ಟೊಂದು ಶೀತ ಬೇಡಿ. ಈಗ ಈ ಕಡೆ ನೀರು ಈಗ ಆನ್ ಮಾಡಿದ್ದೀರಾ, ಈಗ ಆಫ್ ಮಾಡಿಬಿಡಿ, ಇವತ್ತಿಂದನೇ ಆಫ್ ಮಾಡಿಬಿಡಿ.
ಹಾಂ, ಇವಾಗ ಅಂದ್ಬಿಟ್ಟಿರೋದು. ಹಾಂ,
ಶೀತ ಜಾಸ್ತಿ ಆಗುತ್ತೆ. ಫುಲ್ ಕಂಟ್ರೋಲ್ ಮಾಡಿಬಿಟ್ಟು ಆಮೇಲೆ ನಾನು ಹೇಳ್ತೀನಿ, ಆಮೇಲೆ ಕೊಡಿರಿ. ಈಗ ಅಲ್ಲಿ ಮಣ್ಣು ನೋಡಿದ್ರಲ್ಲ, ಅದು ಹುಡುಹುಡಿ ಆಗಬೇಕು.
ಹ್ಞೂ ಹ್ಞೂ, ಅಷ್ಟು ತೇವ ಇರಬಾರ್ದು ಹಂಗಾರೆ ಆಫ್ ಮಾಡ್ಬೋದು.
ಹಾಂ, ಅಷ್ಟೇವ ಇರಬಾರ್ದು.
ಆಮೇಲೆ ಈ ಸೈಡ್ ಅಷ್ಟೇ, ಈ ಕಡೆ ಸ್ವಲ್ಪ ನೀರು ಇದಾಗೈತೆ.
ಹಾಂ, ನೀರೆಲ್ಲಿ ಜಾಸ್ತಿ ಆಗೈತೆ ಅಲ್ಲಿ ಗಿಡ ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಇದಕ್ಕೆ ಗೊಬ್ಬರ ರೆಕಮೆಂಡೇಷನ್ ಬೇಕು ಅಂದರೆ ನಾನು ಎಲ್ಲ ಹೇಳ್ಕೊಡ್ತೀನಿ. ನೋಡಿ, ಇದು ಗೊಬ್ಬರ ಗಿಡ ಯಾವ ಥರ ಡೆವಲಪ್ಮೆಂಟ್ ಆಗಿದೆ ಅಂತ. ಇದು ನಾವು ಕೊಟ್ಟಂಥ ಎಲೆಗಳು ನೋಡಿ, ಇದು ಬೆಳವಣಿಗೆ ಆಗಿರ್ತಕ್ಕಂಥದ್ದು ಗಿಡದ ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿದೆ ಅಂದರೆ. So VR organic nursery farm, KR Nagar, 9902038931. ನಾವು ಲ್ಯಾಂಡ್ ವಿಸಿಟ್ ಮಾಡಿ ಅದಕ್ಕೆ ಏನೇನು ಕೊಡಬೇಕು ಆ ಥರ ಎಲ್ಲ ಮಾಡ್ತೀವಿ. ಆಮೇಲೆ ಡ್ರಿಪ್ ವೈರ್ಗಳು ಈ ಥರ ಗಿಡದ ಮೇಲೆ ಬಿದ್ದಿದ್ರೆ ದಯವಿಟ್ಟು ದೂರಕ್ಕೆ ತೆಗೆದಾಕಿ, ಗಿಡ ಸುತ್ತ ಮಣ್ಣು ಬಿಡಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ಬೋದು. ನಮ್ಮ ಹತ್ರ ಬಾಳೆ ಗಿಡಗಳು ದೊರೆಯುತ್ತವೆ. 9902038931ಗೆ ಕರೆ ಮಾಡಿ ನಿಮಗೆ ಬಾಳೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡೋಕ್ಕೆ ಕೊಡ್ತೀವಿ ನಾವು. ಏನೇ ಹೆಚ್ಚಿನ ವಿಚಾರಗಳು ಬೇಕು ಅಂದರೆ ನಾನು ದೂರವಾಣಿ ಕರೆ ಮಾಡ್ಬೋದು. Thank you, thank you sir.